ನೇ ಮಗ ಸೊಸಿಲ, ಯಾಕೆ ನಂಗೆ ಸಕ್ಕಿದೀಯೇ? ಅಲ್ಲ, ಡಾಕ್ಟ್ರು ಹೆರಿಗೆ ಆಯ್ತದೆ ಅಂತ ಹೇಳವ್ರೆ, ನೀನು ಯಾಕೆ ಸಕ್ಕಿದೀಯೇ? ನೇ ಅಕ್ಕ, ನಾನೇನು ಏನೋ ಹಚ್ಕೊತಾಯ್ತು ಕಣ್ಣೆ, ಒಟ್ಟು ಉರಿತದೆ ಕಣ್ಣೆ ಕಿರ್ಚ್ಕೊಳ್ಳೋದು ನೋಡಿದ್ರೆ. ಅಲ್ಲ, ನಾನು ಸತ್ತೋಯ್ತೀನಿ, ನಾನು ಸತ್ತೋಯ್ತೀನಿ, ನಂಗೆ ಆಯ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತದೆ. ಹಂಗೆ ಮಾತಾಡೋದು ನೋಡಿದ್ರೆ ನನ್ನ ಕೈ ಕಾಲೆಲ್ಲ ನಡ್ಕ ಬರ್ತವೆ ಕಣ್ಣೆ ಅಕ್ಕ, ನಡ್ಕ ಬರ್ತವೆ. ಅಲ್ಲ, ಕೂಸಿರೋದು ಅಂದರೆ ಒಟ್ಟು ನೋವು ಎಲ್ಲ ಸಾಮಾನ್ಯ ತಾನೆ. ಅದೇ ನೀನು ಹಂಗೆ ತಲ್ಕಾಕೊಂಡು ಕೂತಿದ್ದೀಯಾ? ಡಾಕ್ಟ್ರು ಹೆರಿಗೆ ಆಯ್ತದೆ ಅಂತ ಹೇಳೋರೆ. ನೀನು ನೋಡಿದ್ರೆ ಹಿಂಗೆ ಆಡ್ತಾ ಕೂತಿದೀಯಲ್ಲ, ಏ ತಲೆಗೆಲ್ಲ ಕೆಡ್ಸ್ಕೊಬೇಡಕತ್ತೆ, ನೆಮ್ಮದಿಯಿಂದ ಇರೋದ್ ಕಣೆ ನೀನು. ಅದೇ ಕಂಗಾಡ್ತಿದ್ದಿ ನೀನು. ಹಾಂ, ಏನು ಎರಡು ಹೈಕ್ಲೆತ್ತಿದಿ ಗೊತ್ತಾಯ್ತಿಲ್ವಾ? ಅದೆಲ್ಲ ಬಿಟ್ಟಕ್ಕೂ ಒಳ್ಳೆ ಆಸ್ಪತ್ರೆ ಒಳ್ಳೆ ಚೆನ್ನಾಗಿರತ್ತೆ ಮಾಡೋಣ ನಡಿಯ. ಪ್ರೈವೇಟ್ ಆಸ್ಪತ್ರೆ ಎಲ್ಲ ಏನು ಸ್ಪೆಷಾಲಿಟಿ ಎಲ್ಲ ಚೆನ್ನಾಗೇ ಅದನ್ನೇ ಮಗ. ಹ್ಞೂ ಕಣ್ಣೆ ಅಕ್ಕ, ಹ್ಞೂ ಎಲ್ಲ ಚೆನ್ನಾಗೇ ಮಾಡೋರೆ ಕಂತಾಕೋ ಅಂತಿತ್ತು. ಇಲ್ಲೇ ಇರಿಸಿ ಹೆರಿಗೆ ಆಯ್ತದೆ ಅಂತ ಅಂತಿದ್ರಲ್ಲ ಡಾಕ್ಟ್ರು. ಅದಕ್ಕೆ ಪಾ ಹೆರಿಗೆಲ್ಲ ಆದಮೇಲೆ ಒಂದು ಸ್ಪೆಷಲ್ ವಾರ್ಡ್ ಮಾಡ್ಕೊಬಿಡೋದ, ಒಂದು ಸ್ಪೆಷಲ್ದ ನಮಗೆ ಇರಕ್ಕೆ ಸರಿ ಆಯ್ತದೆ, ಜನರಲ್ ಬೇಡ ಎಲ್ಲ ಇರ್ತಾರೆ ಅಂತ ಅಂತಿತ್ತು. ಹ್ಞೂ ಅಲ್ಲ, ಮಗಿನ ಮತ್ತು ನಂದಿನಿಯ ಎಲ್ಲರ ಜೊತೆಗೂ ಇರ್ತದ, ಬೇಡ ಬೇಡ ಸುಮ್ಮನಿರು. ಅಚ್ಚುಕಟ್ಟಾಗಿ ನೀರು ಪಾರೆಲ್ಲ ಬರಲಿ, ಅಚ್ಚುಕಟ್ಟಾಗಿ ಅವು ಮನೆ ಕಳವು ಉಸ್ಕಳವು ಎಲ್ಲ ಅಚ್ಚುಕಟ್ಟಾಗಿರಲಿ. ನೋಡಿ ಮಗ, ಅದಕ್ಕೆ ನಿನ್ನ ಬೀಗ್ತಿ ಬೀಗ್ರನ್ನ ಬರೋದು ಬೇಡ ಅಂತ ಹೇಳ್ದಲ್ಲ, ಅದಕ್ಕೆ ಯಾಕೆ ಮಗ? ಅಯ್ಯೋ ನೀ ಯಾಕೆ ಸುಮ್ಮನೆ ಇರು, ಅವ್ರು ಬೇರೆ ಏನು ಮಾಡಕ್ಕೆ ಇಲ್ಲಿ? ಅಲ್ಲಿ ಪ್ಯಾಕೆಟ್ ನೋಡ್ಕೊಂಡಿರ್ಲಿ, ನಾನು ಇಲ್ಲಿ ಇಲ್ವಾ ಇಲ್ಲಿ? ಹೇಳಿದ್ರು ಬರ್ತೀನಿ ನಾನು ಅಂತವ. ಅದಕ್ಕೆ ನಾನು ಹೇಳ್ದೆ, ನೀವು ತಲೆ ಕೆಡ್ಸ್ಕೊಬೇಡಿ, ನಾನು ಇಲ್ಲಿ ಇವನಿ, ನೀವು ಯಾಕೆ ತಲೆ ಕೆಡ್ಸ್ಕೊಂಡ್ರಿ, ಕೆಲಸ ಮಾಡಿ ಮಗ ಆದ ತಕ್ಷಣ ನಾನು ಹೇಳ್ತೀನಿ ಬರೀವ್ರಿ, ಇಲ್ಲಿ ಸುಮ್ಮನೆ ಅದೇ ಕೈಕ ಕೂತ್ಕೊಂಡಿರಿ, ನಾನು ಹೊಟ್ಟಿಲೆ ಇರಿ ಅಂತ ಹೆಂಗೋ ನೈಸ್ ಮಾಡಿ ಒಳ್ಳೆ ತಂದಿದ್ದ ಹೇಳ್ದೆ. ನನ್ನ ಮಗು ಹೆರಿಗೆ ಆಗೋದಕ್ಕೆ ಅವರೆಲ್ಲ ಏನು ಮಾಡಕ್ಕೆ ತಕೋ, ಬೇಕಾಗಿಲ್ಲ ಕತೆ ನಿಂತಿರ್ಲಿ. ಓ ಆಮೇಲೆ ನಾಲ್ಕು ಜನ ತೋಕೆ ನೋಡ್ಕೊಂಡು ಹೇಳ್ಕೊಂಡು ತಿರ್ಗಕ್ಕೇನೋ, ನಾನು ಸೊಸೆ ಜೊತೆಗಿದ್ದು ನಾನು ಸೊಸೆ ಜೊತೆಗಿದ್ದು ಅಂತ. ಸುಮ್ಮನಿರ್ನೇ ಮಗ, ಅಕ್ಕ ಸುಮ್ಮನಿರು, ಅವ್ರು ಸರಿ ಇಲ್ಲ ಕತೆ, ಬೇಕಾಗಿಲ್ಲ ಕತೆ ನನಗೆ. ಅವ್ರು ಕಂಡ್ರೆ ಹಾಕಿಲ್ಲ, ಅವ್ರು ಮುಸುಳಿ ಕಂಡ್ರೆ ಹಾಕಿಲ್ಲ ನನಗೆ. ಯಾವಾಗ ನನಗೆ ಹೊಸಸಿ ಮದುವೆ ಆದ ಮುಂದರ್ದಲ್ಲಿ ಆಯ್ತಿತ್ತು ಆಯ್ತಾ, ಅವ್ರು ಕಂಡ್ರೆ ಆಗದು. ಯಾವಾಗ ಎರಡನೇ ಮದುವೆ ಮಾಡಿದ್ರು ನಾನು ಅಡಿಯನಿಗೆ, ಅದರಿಂದ ಈಚೆಗೆ ಅವ್ರು ಕಂಡ್ರೆ ಆಯ್ಕಿಲ್ಲ. ನಾಟಕ ಆಡ್ಕೊಂಡು ಆಡ್ಕೊಂಡು ಮೇಲೆ ಚೆನ್ನಾಗವ್ರೆ, ನಾವು ಹಂಗೆ ಇರಬೇಕು ಅಲ್ವಾ? ಅದಕ್ಕೆ ಕಂತಕೋ ನನ್ನ ಮಗಳು ಹರ್ಚ್ಕೊತಿದ್ಲು, ಒಳಗೆ ಕರ್ಕೊ ಹೋಯ್ತಿದ್ರಲ್ಲ ಹೆರಿಗೆಗೆ, ಆಗ ಭಾರಿ ಹರ್ಚ್ಕೊತಿದ್ಲು. ಹೇಳೋರೆ ಈಗಲೇ ಆಯ್ಕಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಬೇಕು ಅಂತ, ಇನ್ನು ನಾಳೆ ಗಂಟೆ ಟೈಮ್ ಕೊಟ್ಟರೆ ನಾಳೆ ಕೆರಿಗೆ ಡೇಟು ನೋಡದ. ಏನಾರು ಉಣ್ಣಿ ಗಿಣ್ಣಿ ತಿನ್ಸೋದಿದ್ರೆ ಏನಾರು ತಿನ್ಸದ, ಅಲ್ಲ ಸೀಮಂತ ಶಾಸ್ತ್ರ ಮಾಡಿಸ್ಕೊಳ್ಳೋದ ಅಂದ್ರೆ ಹಿಂಗಾಗೋಯ್ತಲ್ಲ. ಅದರ್ದ್ರ ಮುಂದೆ ಅವ್ಳು ಸೌತಿಗೂ ಹಂಗೆ ಐತಂತ ಹೇಳಿ ಸೀಮಂತ ಶಾಸ್ತ್ರ ಮಾಡೋಕ್ಕಿಂತ ಮುಂಚೆಗ್ಲೆಯೇ ಇವಳಿಗೂ ಹಿಂಗೆ ಆಗ್ಬಿಟ್ಟದಲ್ಲ. ಅಯ್ಯೋ ನನ್ನ ಮಗಳಿಗೆ ಮೊದಲೇ ಮಗ ಹೆರಿಗೆ ಗಂಟೆ ಬಂದದೆ, ಸೀಮಂತ ಶಾಸ್ತ್ರನವ್ರು ಮಾಡಿ ಮುಗಿಸ್ಬಿಟ್ಟಿದ್ರೆ ಒಳ್ಳೆ ಚೆನ್ನಾಗಿರೋದು. ಹಿಂಗೆ ಆಗೋಯ್ತಲ್ಲ ಬಿಡೋದಾಗೆ, ಇನ್ನೇನು ಮಾಡೋಕ್ಕಾಗದು? ಏನು ಮಾಡೋದ್ನ್ಯಾಕ? ಹೊಟ್ಟಿ ಕರ್ಕೊ ಹೋಗೋದು ಮಗ ಆದ್ಮೇಲೆ, ಇಲ್ಲ ಇಲ್ಲ ಇರ್ಸ್ಕೊಳ್ಳೋದು? ಏ ಬ್ಯಾಡ ಕಣೆ ಮಗ, ಹೊಟ್ಟಿಗೆ ಏನು ಮಾಡಕ್ಕೆ ಕರ್ಕೋದಿ? ಅಲ್ಲ ಈ ಮನೇಲಿ ನಂದಿನಿ ಗಂಡ ಹೊಸಿ ಸೌಕರ್ಯ ಮಾಡ್ಕೊಡ್ತದ ಇಲ್ಲಿ ಇರಕ್ಕೆ ಮಾಡಕ್ಕೆ ನಂದಿನಿಗೆ.
ಅಯ್ಯ ನಮಗೆಲ್ಲವ ಇಲ್ಲೇ ಇರೋದಕ್ಕಂತ ತಕೋ. ಅಲ್ಲಿ ಹೋಗ್ಬಿಟ್ಟು ನೀನು ನವೀನನ್ನ ಅತ್ತಕ ಬಾ ಇತ್ತಕ ಬಾ, ಅತ್ತನ್ ಕೊಡು ಇತ್ತನ್ ಕೊಡು ನವೀನ ಅಂತ ಅಲ್ಲಿ ಬಿಕ್ಸೆ ಬೇಡಕ್ಕಿಂತ ಇಲ್ಲಿ ಅಡುಗೆ ಎಲ್ಲ ಚೆನ್ನಾಗಿ ತಂದ್ಕೊಡ್ತಾರೆ, ಮಾಡ್ಕೊಡ್ತಾರೆ. ಅಡುಗೆ ಮನೆ ಕೆಲಸ ಮಾಡ್ಕೊಡ್ತಾರೆ. ನಾವು ಮಗಿಗೆ ಎತ್ಕೊಂಡು ಮಗಿನ ಆಡಿಸ್ಕೊಂಡು ಮಗಿಗೆ ನೀರು ಇಕ್ಕೊಂಡು ನಂದಿನಿಗೆ ನೀರು ಪರ್ನು ಇಕ್ಕೊಂಡು ಆರೈಕೆ ಮಾಡ್ಕೊಂಡು ಇರಾಕಾಯ್ತದೆ. ಅಲ್ಲಿ ಹೋಗ್ಬಿಟ್ಟು ಸಾಯ್ಬೋದು, ಇಲ್ಲೇ ಇರೋದಕ್ಕಂತ ತಕೋ. ನಾನು ಫೋನ್ ಮಾಡಿ ಹೇಳ್ಬಿಡ್ತೀನಿ, ಊರಿಗೆ ಬರ್ತೀನಿ ಅಂತಂತಿದ್ನಲ್ಲ, ಬರೋಕಿಲ್ಲ, ಏನಾದ್ರು ಅಷ್ಟು ದಿವಸ ಆದ್ಮೇಲೆ ಬರ್ತೀನಿ, ನಂದಿನಿಗೆ ಹೆರಿಗೆ ಆಗದೆ ಮಗಿಗೆ ನೋಡ್ಕೊಳಕ್ಕೆ ಹೇಳ್ತಾವಳೆ ನಿಮ್ಮ ಚಿಕ್ಕವ್ವ ಅಂತ ಅಂತೀನಿ. ನೀನು ಹಂಗೆ ಏನು ಇಲ್ಲೇ ಇರಲಿ ನಿಮ್ಮವ್ವ ನಂದಿನಿ ನೋಡ್ಕೊಳಕ್ಕೆ ಅಂತನ್ನು, ಇಲ್ಲಾಂದ್ರೆ ಬೇಡ ಹಂಗೆ ಹಿಂಗೆ ಅಂತ ಅಂತವೆ ಮುಂಡೆವು ಹಂಗನ್ನು ಹಂಗಂದ್ಬಿಟ್ಟು ಇಲ್ಲೇ ಉಳ್ಕತ್ತೀನಂತೆ. ಒಮ್ಮೆಗೆ ಮಗ್ಗಿಗೆ ಹಾರೈಕ ಗಿರೈಕ ಮಾಡ್ಬಿಟ್ಟು ಆಮೇಲೆ ಕೊಯ್ತೀನಂತೆ. ಸರಿ ಕನ್ಯಾಕ, ಸರಿ, ನಿನಗೆ ಹೇಳ್ದಂಗೆ ಆಗಲಿ, ಇನ್ನೇನು ನಿನಗೆ ಹೇಳ್ದಂಗೆ ಆಗ್ಲಿಕ್ಕಂತಕೋ. ಮತ್ತೆ ಇನ್ನೇನ್ಯಾಕ ಏನಾದ್ರು ತಿಂದಿಯಾ? ಸೂರಿ ಕೈಲಿ ಏನಾದ್ರು ತರಿಸ್ಕೊಡೋಣ, ಇಡ್ಲಿ ಪಡ್ಲಿ ಏನಾದ್ರು ದೋಸೆ ಗೀಸೆ ಏನಾದ್ರು ತಿಂದಿಯಾ? ಈಗಲೇ ಬೇಡಕ, ಸುಮ್ಮನಿದ್ದೆ ಮಗ. ಬರೋವತ್ತಲ್ಲಿ ತಿಂದಿದ್ವಲ್ಲ ಆಗ್ಲೇ ಆಸ್ಪತ್ರೆ ಹಟ್ಟಿಂದ ಆಸ್ಪತ್ರೆ ಬರಗಂಟ ಬರೋವತ್ತಲ್ಲಿ ಉಣ್ಗಳ್ದ ನಂಗೆ ಈಗ ಏನು ಬೇಡಕತೆ. ಬೇಕಾದ್ರೆ ನಾನು ಹೇಳ್ತೀನಿ, ನೀನೇನಾದ್ರು ತಿನ್ನುವೆ? ನಂದಿನಿ ನಂದಿನಿ ಏನು ಮಾಡ್ತಿದ್ದಳು? ಏ ಅದೇ ಚಕ್ಕಿ ಕಪ್ಪೆಲ್ಲ ಮಾಡಿಸ್ಬೇಕಲ್ಲ, ಸೂರಿ ಕರ್ಕೊ ಹೋಗದೆ ಚಕ್ಕಿ ಕಪ್ಪೆಲ್ಲ ಮಾಡ್ಸೋಕೆ ನಾನೇ ಕರ್ಕೊಯ್ತೀನಿ ಬುಡಿ ಅಂತಂದೆ. ಅದಕ್ಕೆ ಬೇಡಕತೆ, ನೀವು ಆರಾಮ ಕೂತ್ಕೊಳ್ಳಿ ಸುಮ್ಮನೆ, ನಿಮ್ಗೇನಿಗೆ ತೊಂದರೆ, ನಾ ಚೆಕಪ್ ಮಾಡ್ಸ್ಕೊ ಬರ್ತೀನಿ. ಆಮೇಲೆ ಅವ್ರು ಏನೇನೋ ಕೇಳ್ತಾರೆ, ಅದೇನೋ ಚೆಕ್ ಮಾಡ್ಸಿರೋ ರಿಪೋರ್ಟು ಪಪೋರ್ಟ್ ಎಲ್ಲ ಕೇಳಾರಂತಲ್ಲ, ಅದೇನೇನೋ ಅವನ್ನೆಲ್ಲ ಕೇಳ್ತಾರೆ, ನಿಮ್ಗೆ ಗೊತ್ತಾಯ್ತಿಲ್ಲ ನಾನೇ ಕೊಡ್ತೀನಿ ಅಂದ್ಬಿಟ್ಟು ನಂದಿನಿನ ಕರ್ಕೊಂಡು ಹೋಗದೆ ನೀವು ಕೂತೀರಿ ಆರಾಮಾಗಿ ಅಂತ ಏನಾದ್ರು ಇದ್ರೆ ಫೋನ್ ಮಾಡಿ ಅಂದದಲ್ಲ, ಆರಾಮಾಗಿ ತೋರ್ಸ್ಕೊ ಬರ್ಲಿಕ್ಕಂತ ತಕೋ. ಆಮೇಲೆ ಹೋಗ್ಬಿಟ್ಟು ನಾವು ಇದು ಮಾಡೋಕ್ಕಾಯ್ತದೆ. ಆಮೇಲೆ ಹೇಳೋರೆ ಇಲ್ಲೇ ಅಡ್ಮಿಟ್ ಮಾಡ್ಬಿಡಿ ಆಮೇಕೆ ಅಂತವ. ಈಗೆಲ್ಲ ಚೆಕ್ ಮಾಡ್ಸ್ಕೊ ಬರ್ಲಿ, ಅದೇನೋ ರಕ್ತ ಪರೀಕ್ಷೆ ಆಳುಗಳೆಲ್ಲ ಮಾಡಿಸ್ಬೇಕಂತಲ್ಲ, ಅದನ್ನೆಲ್ಲ ಮಾಡಿಸ್ಬಿಟ್ಟು ಆಮೇಕೆ ಇಲ್ಲೇ ಅಡ್ಮಿಟ್ ಮಾಡಿ ಅಂದವ್ರೆ. ಇಲ್ಲೇ ಅಡ್ಮಿಟ್ ಮಾಡಿಸ್ಬಿಟ್ಟು ನಾಳೆ ಕೆಲವು ಡೇಟ್ ಕೊಟ್ಟಿರೋದು ಹೆರಿಗೆಗೆ, ಅದಕ್ಕೇನು ಒಂದೇ ದಿವಸ ಏನು ಒಮ್ಮೆ ಇಲ್ಲೇ ಉಳ್ಕೊಂಡು ನಾಳೆ ಹೆರಿಗೆ ಗಿರಿಗೆ ಎಲ್ಲ ಆದಮೇಲೆ ಒಮ್ಮೆ ಕರ್ಕೊ ಹೋಗೋದ ನಾರ್ಮಲ್ಲೇ ಆಯ್ತದೆ ಅಂತ ಹೇಳವ್ರೆ. ಏನು ತೊಂದರೆ ಇಲ್ಲ, ಏನೋ ಭಗವಂತ ಒಳ್ಳೇದು ಮಾಡ್ದ. ನನ್ನ ಮಗಳು ಒಳ್ಳೆ ತಂದೆಂದಿರೋದಕ್ಕೆ ಒಳ್ಳೇದೇ ಆಗೋದು. ನನ್ನ ಮಗಳು ಅದೃಷ್ಟವಂತ ಕಣ್ಯಾಕ, ಅದೃಷ್ಟವಂತೆ. ನೀ ಏನು ಅನ್ಕೊಂಡಿದೀಯೇ, ಭಾರಿ ಅದೃಷ್ಟವಂತೆ. ಹ್ಞೂ ಕಣ್ಣೆ ಮಗ, ಭಾರಿ ಅದೃಷ್ಟವಂತೆ ಕಂತಕ. ಈ ಕಾಲದಲ್ಲಿ ದುಡ್ಡು ಕಾಸು ಇದ್ರೂ ಒಬ್ಬರು ರುಚ್ಕರ ನೋಡ್ಕೊಳಕಿಲ್ಲ ಕಣೆ ಮಗ. ದುಡ್ಡು ಕಾಸು ಇದ್ರೂ ಅಚ್ಚುಕರ ನೋಡ್ಕೊಳಕಿಲ್ಲ, ಏನು ದುರಂಕಾರದಿಂದ ಮೆರೀತಾರೆ. ನಿನ್ನಳಿಗೆ ಹಂಗಲ್ಲ ಕಂತಕೋ, ಭಾರಿ ಒಳ್ಳೆ ಮನ್ಸ. ಆದ್ರೂ ಮೊದಲು ನಾನು ಮದುವೆ ಮಾಡಿನಿ ಅಂತಲ್ಲ ನೀನು, ಅದಕ್ಕೆ ಇದು ಯಾಕಪ್ಪ ಹುಡುಗನ ಬುದ್ಧಿ ಇದ್ದದ ಈ ಕುರಿಯನ್ಗೆ ಹೆಂಗೆ ಮದುವೆ ಮಾಡ್ತಾ ಕೂತಾವಳಲ್ಲ ಅಂತ ನಾನು ಅನ್ಕೊಂಡೆ. ಆಗ ನೋಡಿದ್ರೆ ಓ ಆಮೇಲೆ ಗೊತ್ತಾಯ್ತು ನನ್ನ ತಂಗಿ ಏನುವೇ ಉಪಯೋಗ ಇಲ್ಲದೆ ಏನು ಮಾಡೋಕ್ಕಿಲ್ವಲ್ಲ, ಏನು ಕತೆ ಅಂತ. ಒಳ್ಳೆ ಮನ್ಸನ್ವೇ. ಆಮೇಲೆ ಅತ್ತೆ ಮಾವ ಇದ್ರು ಅವ್ರ ಕಾಟನೂ ಇಲ್ಲ ಏನೂ ಇಲ್ಲ, ಒಳ್ಳೇದೇ ಆಯ್ತು ಕಂತಕೋ. ಅಂದ ಚಂದ ಎಲ್ಲ ಏನು ತೇಕ ಕುಡ್ಕೊಳಕ್ಕಾಗದ? ಈ ಕಾಲದಲ್ಲಿ ದುಡ್ಡು ಮುಖ್ಯ, ದುಡ್ಡು ದುಡ್ಡು ಇರತ್ತಾನೆ ಕರ್ಕೊಬಂದು ಹಾವು ಅಂತ ತಕ್ಷಣ ಓಡ್ ಬರ್ತದೆ. ಆಮೇಲೆ ಪೆಸಲ್ ವಾಡಲಂತೆ ಕಾಸು ಕರಿಮಣಿ ಇಲ್ದಿದ್ದವ್ರು ಕೊಟ್ಟಿದ್ರೆ ತಕೋಗಿ ಗೌರ್ಮೆಂಟ್ ಅವ್ರಿಗೆ ಹಾಕೋರು. ಅಲ್ಲಂತೂ ಏನು ಜನ ಹಾವಳಿ, ನೋಡಿದ್ರೆ ನೋಡಿದ್ರು ನೋಡ್ದರಿಲ್ಲ. ಈಗ ದುಡ್ಡು ಕೊಟ್ಟಿರೋದಕ್ಕೆ ಏನು ಓಡ್ ಬರ್ತಾರೆ ಕಣ್ಣೆ ಡಾಕ್ಟ್ರುಗಳೆಲ್ಲವ, ಒಂಚೂರು ಆಗದೆ ತಡ ಬರೋದು, ಚೆಕಪ್ ಮಾಡೋದು, ಅದು ಇದು ಅದು ಇದು ಅಂತ ಒಸಿ ಓಡಾಡ್ನಿಲ್ಲ ನೋಡಿದ್ನಲ್ಲ ನಾನು. ಉಂಕಣ್ಣೆ ಯಾಕ ಮೂ ನಂದಿನಿನೂ ಬಾರಿ ಆಟ ಆಡಿದ್ಲು. ನಾನು ಮದುವೆ ಆಯ್ಕಿಲ್ಲ ಮದುವೆ ಆಯ್ಕಿಲ್ಲ ಅನ್ಕೊಂಡು ನಾನು ಬಿಟ್ಬಿಟ್ಟನ. ನಾನು ನವೀನನುವೇ ಭಾರಿ ಕೆಲಸ ಮಾಡಿದ್ರು ಸರಿಯಾಗಿ ಮಾಡಿ ಮಾಡಿ ಏನೇನೋ ಹಂದಿ ಏನೇನೋ ಕತೆ ಐತದೆಲ್ಲ ಬೇಡ ಕತೆ. ಸೂರ್ಯ ತಗೋ ಚಿನ್ನ ಬರ್ನೇ ಇಲ್ವಲ್ಲ, ತಳ್ಳು ನೋಡಕ್ಕಾಯ್ತದೆ. ಅಯ್ಯೋ ಬಂದ ನೋಡು ನೀನು, ಏನೇನು ಬರ್ತಾವೆ ನೋಡು.
ಅಪ್ಪ ಸೂರಿ ಎಲ್ಲ ನಂದಿನಿ?
ಅಮ್ಮ, ಅದೇ ಅಡ್ಮಿಟ್ ಮಾಡೋಕೆ ಹೇಳಿದ್ರಲ್ಲ, ಅಡ್ಮಿಟ್ ಮಾಡಿಬಿಟ್ಟೆ. ರಿಪ್ ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿಸಿದ್ವಲ್ಲ, ಎಲ್ಲ ರಿಪೋರ್ಟ್ ನಾ ನಾರ್ಮಲಾಗಿ ಬಂದಿದೆ. ಡೆಲಿವರಿಗೆ ನಾಳೆ ಹೇಳಿದ್ದಾರೆ. ಅದಕ್ಕೇ ಅಲ್ಲೇ ಅಡ್ಮಿಟ್ ಮಾಡಿದ್ನಲ್ಲ, ಒಂದು ಸ್ಪೆಷಲ್ ವಾರ್ಡ್ ಮಾಡ್ಕೊಂಡಿದ್ದೀವಿ. ಆ, ಅಲ್ಲೇ ಇರಿ, ಬನ್ನಿ, ಅಲ್ಲಿಗೆ ಬನ್ನಿ. ಆ, ಹೆರಿಗೆ ಆದುವಾಗ ಮಾತ್ರ ಕರ್ಕೊಂಡು ಹೋಗ್ತಾರಂತೆ. ಏನೋ ಅಲ್ಲೇ ಅದೇ ಪರ್ಮನೆಂಟು. ಚೆನ್ನಾಗಿದೆಯಾ ಇಲ್ಲ ಬೇರೆ ಏನಾದರೂ ಚೇಂಜ್ ಮಾಡೋಣ ನೋಡಿ.
ಏ ಇಲ್ಲ ಕತ್ ಬಿಡಪ್ಪ, ಸಾಕು ಕತೆ, ಸುಮಾರಾಗಿರ್ಲಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಹಂಗಿರಲ್ಲಿದ್ದಾಳ?
ಹಾಂ, ಅಲ್ಲೇ ಇದ್ದಾರೆ.
ನೀ ಯಾಕ ಬಾ, ಹೋಗಕ್ಕಾಯ್ತದೆ, ಬೈಲಿ ಎದ್ದು. ಅದೇ ಕಣಪ್ಪ, ಆ, ಅದೇ ಬಟ್ಟೆನೆ ತರ್ಲಿಲ್ವಲ್ಲ ನಂದಿನಿಗೆ? ಆ, ಆ, ಇಕ್ಕಳಕ್ಕೆ ಬಟ್ಟೆ ಗಿಟ್ಟೆ ನೈಟಿ ಪೈಟಿ ಆ, ಮಗಿಗೆ ಎಲ್ಲ ತರ್ನೇ ಇಲ್ವಲ್ಲ?
ಅಮ್ಮ, ತಲೆ ಕೆಡಿಸ್ಕೋಬೇಡಿ, ಅದನ್ನ ಆಮೇಲೆ ಹೋಗಿ ತಗೊಂಡು ಬಂದರೆ ಆಯಿತು. ಇಲ್ಲ ಇಲ್ಲೇ ತಗೊಬಿಡೋಣ ಬಿಡಿ, ಹೊಸದನ್ನೇ ತಗೊಳ್ಳೋಣ. ಆ, ಮತ್ತೆ ಏನು ಮನೆಗೆ ಹೋಗಿ ಎಲ್ಲ ತಗೊಬರೋದು.
ಮಗ ಸುಮ್ಮನೆ ದುಡ್ಡು ಕಸರ ಅನ್ನ ಯಾಕತೆ, ನಿಮ್ಮ ಅವ್ವ ಇರ್ತಾರಲ್ಲ ಮನೇಲಿ, ಆ, ಹೇಳ್ಬಿಡು ಅದೆಲ್ಲ ಅಕ್ಕ ಬರ್ಲಿ. ಅಕ್ಕ ಸುಮ್ಮನೆ ಇರು, ಗೊತ್ತಾಯ್ತಿಲ್ಲ. ಆ, ಸೂರಿ ಸರಿಯಾಗಿ ಹೇಳ್ತಾ ಅದೇ ಕತೆ. ಮಗ ಅದೆಲ್ಲ ಹುಡ್ಕ ಗಂಟ ಆ, ಇಲ್ಲೇ ತಗೊಬಿಡ್ದಕ್ಕಂತ ತಕೋ. ಒಂದೆರಡು ಒಂದ್ ಎರಡು ಮೂರು ನೈಟಿ, ಆಮೇಲೆ ಏನೋ ಒಸ್ಕಿಸ್ಕೊಳಕ್ಕೆ ಮಗಿಗೆ ಒಂದೆರಡು ಜೊತೆ ಬಟ್ಟೆ ಅವನ್ನೆಲ್ಲ ತಕೊಳಕಾಯ್ತದೆ ಅಲ್ವಾ?
ಹ್ಞೂ ಅಮ್ಮ, ಸಂಜೆಗೆ ಹೋಗೋಣ. ಏನೇನು ಬೇಕೆಲ್ಲನೂ ಇಲ್ಲೇ ಹತ್ರದಲ್ಲೇ ಇದೆ, ಹತ್ರದಲ್ಲಿ ಹೋಗಿ ತಗೊಬಂದ್ಬಿಡೋಣ. ಯಾರಾದರೂ ಒಬ್ಬರು ನಂದಿನಿಯವ್ರ ಜೊತೆ ಇದ್ದರೆ, ಇನ್ನು ನೀವೇನೇನು ಬೇಕು ಇನ್ನೊಬ್ರು ಬನ್ನಿ, ಏನೇನು ಬೇಕು ಪರ್ಚೇಸ್ ಮಾಡ್ಕೊಂಡು ಬರೋಣ.
ಹ್ಞೂ ಸರಿ ಕಣಪ್ಪ, ಸರಿ.
ಆ, ಸರಿ ಅಮ್ಮ, ಬನ್ನಿ ಹೋಗೋಣ.
ಸರಿ ಸರಿ ನಡಿಯಪ್ಪ, ಹೋಗಕ್ಕಾಯ್ತದೆ ನಡಿ. ನೇ ಅಕ್ಕ ಬುದ್ಧಿದದ ನಿನಗೆ? ಅಲ್ಲ, ನಂದಿನಿಗೆ ನನ್ನ ಜೊತೆ ಬಟ್ಟೆ ಹಾಕಿಲ್ವಾ? ನಡಿ ತಕ ಬರಕಾಯ್ತದೆ. ಏನು ಮಂಗ್ ಮಂಗಿ ಹಂಗೆ ಹಾಡಿಯ ಕಣೆ, ನಡಿ. ಅಯ್ಯ ನನಗೇನು ಗೊತ್ತಿತ್ತು ನಿಮಗ, ನನ್ನೇ ಬೋಯ್ತಿದ್ಯಲ್ಲ. ಓ ಸಂಡೆ ಗಂಟೆ ನನ್ನೇ ಬೋಯ್ತಾ ಕೂತ್ಕೊ ನೀನು. ಮತ್ತಿನ್ನೇನು? ಏ, ಇನ್ನೇನು ಮತ್ತೆ ನೀನು ಹಿಂಗೆ ಆಡೋದು? ಬೈಲಿ ಎದ್ದು. ನಂದಿನಿ ಮಾತಾಡ್ಸ್ಕೊಳ್ಳೋದ ಏನೋ ವಾಡಲ್ಲಿ ಮನ್ಗಿಸಿದಂತಲ್ಲ ರೂಮಲ್ಲಿ, ಬಾ ನೋಡಕೈತದ, ಮನ್ಗಿಸಿದ ಏನೋ ಕತೆ. ಮಗ ಏನು ಸಪ್ಕಿದ್ಯಲ್ಲ, ಏನವ? ಅಯ್ಯೋ ಸುಸ್ತಾಯ್ತದೆ ಕಣವ, ಆಯ್ತಾ ಇಲ್ಲ? ಏನು ಆಯ್ತಿಲ್ಲ, ಮನಿಕೋ. ಹಂಗ ಆಡಾರ ಹಂಗ ಆಡಾರ ಹೇಳು. ಅಲ್ಲ ಸೂರಿ ಹೊಸಿ ಬೇಜಾರು ಮಾಡ್ಕೊಂಡಿದ್ದದ, ನೀನು ಹಿಂಗೆ ಆಡಿದ್ರೆ ಎದುರ್ಕ ಕೂತದೆ. ನೀನ್ ನೋಡಿದ್ರೆ ಹಿಂಗೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ, ಸರಿಯಾ ಇದು? ಆ, ಒಂಚೂರು ಗೊತ್ತಾಯ್ತಿಲ್ವಾ? ಅತ್ತೆ ಮಾವ ಅವ್ರಿನ್ನೂ ಬರ್ಲಿಲ್ವಾ? ಏ ಸುಮ್ಮನೆ ಮಗ. ಅಲ್ಲ ಆ ಪಾಯ್ಗಳು ಮನೇಲಾರು ಇರ್ಲಿರು. ಏನೋ ಅವ್ರ ಅಪ್ಪನ್ಗೆ ಸುಗರ್ ಅಂತೆ, ಅವ್ರ ಅವ್ವಂಗೆ ಬಿ ಪಿ ಅಂತೆ. ಇಲ್ಲ ಆಸ್ಪತ್ರೆಗೆ ಬಂದ್ಬಿಟ್ಟು ಏನು ಮಾಡೋರು? ಅಲ್ಲಾದ್ರೆ ಅಚ್ಚುಕಟ್ಟಾಗಿ ಊಟ ಗೀಟ ಮಾಡ್ಕೊಂಡು ಒತ್ತಿಗೆ ಸರಿಯಾಗಿರ್ತಾರೆ. ಇಲ್ಲಿ ಇಲ್ವಾ ನೋಡ್ಕೊಳಕ್ಕೆ? ಸುಮ್ಮನಿರು. ಆ ಪಾಯ್ಗಳು ನಾಳೆಗೆ ಬರ್ಲಿ, ಮೊಗಿಗ ಆದ್ಮೇಲೆ ಬಂದು ನೋಡ್ತಾರಂತೆ, ತಲೆ ಕೆಡ್ಸ್ಕೋಬೇಡ. ನಾವು ಹೇಳಿವಿ ಅವ್ರು ಬರ್ತೀನಿ ಅಂತಿದ್ರು, ನೀವು ತಲೆ ಕೆಡ್ಸ್ಕೋಬೇಡಿ, ನಾವು ನೋಡ್ಕೊತೀವಿ, ಆರಾಮಾಗಿ ಹಟ್ಟಿಲಿರಿ, ಸುಮ್ಮನೆ ಯಾಕೆ ತೊಂದರೆ ತಗೊಂಡಿರಿ, ಆಸ್ಪತ್ರೆ ಬೇರೆ ಇದು, ಈಗ ಏನೋ ಕೊರೋನಾ ಪರೋನಾ ಅಂತ ಕೂತವ್ರೆ ಅಂತ ಅಂದ್ಬಿಟ್ಟು ಹಂಗೆ ಬೇಡ ಅಂತ ಸುಮ್ಮನಿರು. ನಮಗೂ ಎದುರಿಕೆ ಐತಿತ್ತು ಆಸ್ಪತ್ರೆ ಅಂದ್ರೆ, ಅದೇನೋ ಕೊರೋನಾ ಗಿರೋನಾ ಅಂತ ಹೇಳ್ತಾ ಕೂತವ್ರಲ್ಲ ಅದಕ್ಕೆಯ.
ಸುಮ್ಮನೆ ನೀವು ಗಾಬರಿ ಮಾಡ್ಕೋಬೇಡಿ, ಏನೇನೋ ಯೋಚನೆ ಮಾಡ್ಕೊಂಡು. ಏನೂ ಇಲ್ಲ, ಕೊರೋನಾನೂ ಇಲ್ಲ, ಏನೂ ಇಲ್ಲ, ಆ ಥರ ಏನು ಅನ್ಕೋಬೇಡಿ, ಆರಾಮಾಗಿರಿ. ಅಪ್ಪ ಅಮ್ಮನಿಗೆ ಅಪ್ಪ ಅಮ್ಮಂಗೆ ಹಾಗೆ ಅಂದರು, ನಂದಿನಿಯವರಮ್ಮ ಈ ಥರ ಹೇಳ್ತಿದ್ದಾರೆ, ಏನು ಮಾಡೋದು ಅಂತ ಅಂತಿದ್ರು. ಆ, ನೀವು ಒಳ್ಳೇದಕ್ಕೆ ಅಲ್ವಾ ಯೋಚನೆ ಮಾಡೋದು, ಅದಕ್ಕೆ ನಾನು ಸರಿ ಬಿಡಿ ಮಗು ಆದಮೇಲೆ ಬರೀರಿ ಅಂತ ಹೇಳಿದ್ದೀನಿ. ನಂದಿನಿ, ಏನೂ ಆಗೋದಿಲ್ಲ, ನೀವು ಗಾಬರಿ ಮಾಡ್ಕೋಬೇಡಿ. ಏನಾದರೂ ಇದ್ದರೆ ನನ್ನ ಕರೀರಿ.
ಅಪ್ಪ ಎಲ್ಲಿಗೋದಿ? ಕುತ್ಕೊಳ್ಳಯ್ಯ, ಅತ್ತಾಗಿತ್ತಾಗ ಎಲ್ಲಿಗೂ ಹೋಗ್ಬೇಡಕತ್ತೆ, ಇಲ್ಲೇ ಕುತ್ಕೋ ಆರಾಮಾಗಿ. ಸುಮ್ಮನೆ ನಾವೇ ಆಚೆ ಕುತ್ಕೊಳ್ಳೋದ?
ಇಲ್ಲ ಇಲ್ಲ, ಪರವಾಗಿಲ್ಲ, ಕೂತ್ಕೊಳ್ಳಿ. ಆಚೆ ಏನು ಬೇಡ, ಇಲ್ಲೇ ಕೂತ್ಕೊಳ್ಳಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಡೆಲಿಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.